ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಾಯಕ ನಟರಾಗಿರುವ ಜೇಮ್ಸ್ ಚಿತ್ರದ ಚಿತ್ರೀಕರಣವು ಗಂಗಾವತಿಯ ವಾಣಿಭದ್ರೇಶ್ವರ ದೇಗುಲದ ರಮ್ಯ ತಾಣದಲ್ಲಿ ಭರದಿಂದ ಸಾಗಿದೆ.
ಜೇಮ್ಸ್ ಚಿತ್ರದಲ್ಲಿ ನಾಯಕ ನಟರಾಗಿ ಅಭಿನಯಿಸುತ್ತಿರುವ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ನಾಯಕ ನಟಿಯಾಗಿ ಪ್ರಿಯಾ ಆನಂದ್ ಕಾಣಿಸಿಕೊಳ್ಳುತ್ತಿದ್ದಾರೆ. ಪತ್ತಿಕೊಂಡ ಕಿಶೋರ್ ನಿರ್ಮಿಸುತ್ತಿರುವ ಈ ಚಿತ್ರವನ್ನ ಚೇತನ್ ಕುಮಾರ್ ನಿರ್ದೇಶಿಸುತ್ತಿದ್ದಾರೆ. ಚಿತ್ರದ ಚಿತ್ರೀಕರಣವು ಗಂಗಾವತಿಯ ವಾಣಿಭದ್ರೇಶ್ವರ ಬೆಟ್ಟದ ರಮ್ಯಾ ತಾಣದಲ್ಲಿ ನಡೆಯುತ್ತಿದ್ದು, ಅಭಿಮಾನಿಗಳು ತಮ್ಮ ನೆಚ್ಚಿನ ನಾಯಕನನ್ನ ನೋಡಲು ಸಾಗರೋಪಾದಿಯಲ್ಲಿ ಹರಿದು ಬರುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಗಂಗಾವತಿಯ ಜಯನಗರದ ನಿವಾಸಿ ಮೇಘ ರಾರಾವಿ ಅನ್ನುವ ಪುಟ್ಟ ಅಭಿಮಾನಿ ಪುನೀತ್ ರಾಜ್ಕುಮಾರ್ ಅವರ ಚಿತ್ರವನ್ನ ಪೇಂಟಿಂಗ್ನಲ್ಲಿ ಬಹಳ ಅದ್ಭುತವಾಗಿ ಚಿತ್ರಿಸಿದ್ದು, ಅದನ್ನು ತಮ್ಮ ನೆಚ್ಚಿನ ನಾಯಕನಿಗೆ ನೀಡಿ ಸಂಭ್ರಮಿಸಿದ್ದಾಳೆ. ಅದಕ್ಕೆ ಪುನೀತ್ ರವರು ಕೂಡ ಪೇಂಟಿಂಗ್ಗೆ ತಮ್ಮ ಆಟೋಗ್ರಾಫ್ ನೀಡಿದ್ದಾರೆ ಮತ್ತು ಅದನ್ನ ತಮ್ಮ ಸೋಷಿಯಲ್ ಮೀಡಿಯಾದ ಅಕೌಂಟ್ನಲ್ಲಿ ಹಾಕಿಕೊಂಡು ಖುಷಿ ಹಂಚಿಕೊಂಡಿದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿದೆ.
ಒಂದೂರಲ್ಲಿದ್ದ ಒಬ್ಬ ರಾಜ, ಈಗ್ಲೂನು ಅವನೇ ನಮ್ಮ ರಾಜ, ಮುಂದೂನು ಇರುತ್ತಾನೆ ರಾಜ. ಆಜ ಆಜ let's dance ಆಜ.
ಹಿಡ್ಕೊಂಡ್ ಹೇಳುವೆ ಅನ್ನದ ತುತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು, ದೊಡ್ಡೋರ್ ಹೇಳೋರೆ ನಿಮಗೆ ಗೊತ್ತು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ಹಾಯ್, ನನ್ನ ಹೆಸರು ಮೇಘಾ ರಾರಾವಿ. ನಾನು ಜಯನಗರ್ ಗಂಗಾವತಿಯಲ್ಲಿ ಇರೋದು. ಆ, ಹೀಗೆ ನಾನು ಪುನೀತ್ ಸರ್ ಅಂದರೆ ನನಗೆ ತುಂಬ ಇಷ್ಟ, ಅವ್ರು ನನ್ನ ಫೇವ್ರೆಟ್ ಹೀರೋ. ಹೀಗೆ ಜೇಮ್ಸ್ ಪಿಕ್ಚರ್ ಶೂಟಿಂಗಿಗೆ ಗಂಗಾವತಿ ಹತ್ರ ಬರ್ತಿದ್ದಾರೆ ಅಂತ ಗೊತ್ತಾಯಿತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ಡ್ರಾಯಿಂಗ್ ಅವ್ರಿಗೆ ಮಾಡಿ ತೋರಿಸ್ಬೇಕು ಅಂತ ಈ ಡ್ರಾಯಿಂಗ್ ಮಾಡಿದೆ. ಅದೇ ಮೂವಿ ಪೋಸ್ಟರ್ ಹುಡುಕಿ ಡ್ರಾಯಿಂಗ್ ಮಾಡಿದೆ. ಈವ್ನಿಂಗ್ ಅನ್ನೋ ಟೈಮಲ್ಲಿ ನಮ್ಮ ಅಣ್ಣನವರು ಅಲ್ಲಿ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಅವರಿಗೆ ಇದನ್ನ ಅಪ್ಪು ಅಪ್ಪು ಅಂತ ಜೋರಾಗಿ ಚೀರಿ ಇದನ್ನ ತೋರಿಸಿದ್ವಿ. ಅವ್ರು ಐದು ನಿಮಿಷ ತಡೀರಿ, ಕ್ಯಾರವ್ಯಾನ್ ಹತ್ರ ಇರ್ರಿ, ಬರ್ತೀನಿ ಅಂತ ಅಂದರು. ಅವ್ರಿಗೆ ಇದು ತೋರಿಸಿದ್ ತುಂಬ ಖುಷಿ ಪಟ್ಟರು, ತುಂಬ ಅಪ್ರಿಷಿಯೇಟ್ ಮಾಡಿದರು, ಆಟೋಗ್ರಾಫ್ ಕೂಡ ಹಾಕಿದ್ರು, ಹಾಗೆ ಬಾಟಲ್ ಗಿಫ್ಟ್ ಕೊಟ್ಟರು ಅವರು. ನನಗೂ ತುಂಬ ಖುಷಿ ಆಯಿತು.